ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾ ಆರಾಮದೀನಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ. ಈಗ ನಿನ್ನೆ ನುಚ್ಚು ನೆನೆಕಿಟ್ಟಿದ್ದೀನಿ ರೀ ನಾನು. ಇವತ್ತು ನುಚ್ಚು ಮಾಡ್ಬೇಕಂತಂದು ನೆನೆಕಿಟ್ಟೀನಿ ರೀ. ಸ್ವಲ್ಪ ಇದು ರೀ ಮಜ್ಜಿಗೆ ಹಾಕಿ ನೆನೆಕಿಟ್ಟೀನಿ ರೀ. ಈಗ ನೀರಷ್ಟು ಬಸ್ದು ಬಿಡೋಣ ರೀ. ಈಗ ಮ್ಯಾಗಿನ ನೀರಷ್ಟು ಬಸ್ತೇನೆ ರೀ. ಇದಕ್ಕೆ ಈಗ ನೀರು ಹಾಕ್ತೀನಿ ರೀ. ಈಗ ನೋಡಿರಿ, ನೀರು ಹಾಕಿ ನಾನು ಈ ತಂಬಿಗೆಲೆ ಎರಡು ತಂಬಿಗೆ ನೀರು ಹಾಕೀನಿ ನೋಡಿರಿ. ಎರಡು ತಂಬಿಗೆ ನೀರು ಹಾಕೀನಿ. ಗ್ಯಾಸ್ ಹಚ್ಚಿ ಗ್ಯಾಸಿನ ಮ್ಯಾಗ ಇಡೋಣ ರೀ. ಈಗ ನೋಡಿರಿ, ಗ್ಯಾಸಿನ ಮ್ಯಾಗ ಇಟ್ಟೀನಿ ನಾನು. ಈಚೆ ಕಡೆ ನನಗೊಂದು ಸ್ವಲ್ಪ ಕುಡಿಯೋಕೆ ನೀರು ಕಾಸ್ಕೋಬೇಕು ರೀ. ಸುಪ್ರಿಯಾ ಸಿದ್ದು ಶಾಲೆಗೆ ಹೋದ್ರಿ, ಅವ್ರ ಅಪ್ಪಾಜಿಯವ್ರ ಕೆಲ್ಸಕ್ಕೆ ಹೋದ್ರು. ನಾನು ಎಲ್ಲ ಸ್ವಲ್ಪ ಕೆಲಸ ಬಗೆಹರ್ತೈತಿ ಈಗ. ಇನ್ನೊಂದು ಸ್ವಲ್ಪ ಕೆಲಸ ಇನ್ನು ಸ್ಟಾರ್ಟ್ ಕುದಿಯಾಕತ್ತೈತಿ ನೋಡ್ರಿ ಅದು. ಸ್ವಲ್ಪ ಕೈ ಆಡ್ಸನ್ರಿ, ಯಾಕಂತಂದ್ರೆ ಒಲೆ ಮ್ಯಾಗ ಇಟ್ಟಿಂದು ಒಟ್ಟ ಬಿಡ್ಬಾರ್ದು ನೋಡ್ರಿ. ಈ ಥರ ಕೈ ಆಡ್ಸ್ಕೊಂತ ಇರ್ಬೇಕು ರೀ. ಗಂಟಾಗ ಚಾನ್ಸ್ ಇರ್ಸ ಇರ್ತೈತೆ ರೀ ಅದು. ನೋಡ್ರಿ, ನಾನು ನೀರು ಇಟ್ಟೀನಿ ಕುಡಿಯೋಕೆ ಇಟ್ಟೀನಿ ಇಲ್ಲೇ. ಇದನ್ನು ಹಂಗೆ ಸ್ವಲ್ಪ ಕೈ ಆಡ್ಸನ್ರಿ. ಕೈ ಆಡ್ಸ್ಕೊಂತ ಇರನ್ರಿ. ಒಟ್ಟು ಇದು ಒಲೆ ಮ್ಯಾಗ ಇಟ್ಟಿಂದ ಐತಲ್ರಿ, ಒಟ್ಟು ಕೈ ಬಿಡ್ಬಾರ್ದು ನೋಡ್ರಿ. ಸ್ವಲ್ಪ ನಾನು ನೀರು ಇಡಕತ್ತಿದ್ನಿ, ಸ್ವಲ್ಪ ಗಂಟು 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 ಆಗೈತ್ರಿ. ಅದೇನು ಈ ಥರ ಈಗಿನ ಇಟ್ಟಿನಲ್ರಿ, ಈ ಥರ ಕೈ ಆಡಿಸಿದ್ರೆ ಒಡಿತೈತ್ರಿ. ಇಲ್ಲೇ ಮೊಸರು ಐತ್ರಿ, ಮಜ್ಜಿಗೆ ಮಾಡ್ತೀನಿ ಈಗ. ಎಷ್ಟು ಮೊಸರು ಐತಿ, ಮೊಸರು ಐತ್ರಿ ಇಲ್ಲಿ. ಇಲ್ಲಿ ಹಾಲು ಅದಾವು. ಇವತ್ತು ನಾನು ಸಾಂಬಾರು ಅದು ಇದು ಏನು ಮಾಡಕತ್ತಿಲ್ರಿ, ಮಜ್ಜಿಗೆ ಮತ್ತು ಹಾಲು ನುಚ್ಚು ಇಷ್ಟು ಮಾಡ್ತ ನೋಡ್ರಿ ನಾನು ಇವತ್ತು. ಇವತ್ತಿನ ಊಟಕ್ಕೆ ನಮಗೆ ಇದು ಇದು ನೋಡ್ರಿ. ಇದ್ರಂಥ ಒಳ್ಳೇದು ಯಾವ್ದು ಯಾವ್ದು ಅಲ್ಲಿ ನೋಡ್ರಿ ಫ್ರೆಂಡ್ಸ. ಈ ನುಚ್ಚು ಮಜ್ಜಿಗೆ ಹಾಲು ಈ ಬ್ಯಾಸ್ಗೆ ದಿನದಾಗ ಊಟ ಮಾಡಿರಿ, ಹೊಟ್ಟೆ ತಂಪು ಇರ್ತೈತ್ರಿ. ಆರೋಗ್ಯಕ್ಕೂ ತುಂಬ ಒಳ್ಳೇದ್ರಿ ಇದು ನುಚ್ಚು. ಆದ್ರೆ ನಿಮ್ಗೆ ನೋಡೋಕೆ ಸಿಂಪಲ್ ಅನಿಸ್ಬೋದು ರೀ ಇದು ಅಡುಗೆ, ಆದರೆ ಇದ್ರ ಇದರಿಂದ ಇರೋ ಲಾಭ ನೋಡಿದ್ರೆ ನೀವು ಗಾಬರಿ ಆಕ್ಕಿರಿ, ಅಷ್ಟು ಲಾಭ ಐತೆ ನೋಡ್ರಿ ಇದರಿಂದ.
ಈಗ ನೋಡಿರಿ, ನಮ್ಮ ನುಚ್ಚು ಕುದಿಯಕತ್ತೈತ್ರಿ. ಆಗ್ಲಿದ್ದ ವೀಡಿಯೋ ಮಾಡ್ಬೋದಾಗಿತ್ತು ರೀ, ಆದ್ರೆ ನಾ ಮಾಡಲಿಲ್ಲ ರೀ. ಮತ್ತು ಬರೀ ಇದನ್ನ ತೋರ್ಸೋದಾಗತ್ತಂತಂದು ನಾ ಮಾಡಿಲ್ಲ ರೀ. ಕುದಿಯಾಕತ್ತೈತ್ರಿ. ಈ ಥರ ಕುದಿಬೇಕು ನೋಡಿರಿ, ಪಳ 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 ಅಂತ ಕುದಿಬೇಕು ನೋಡಿರಿ. ನೋಡಿರಿ, ಆಗಲೇ ನೀವು ನೋಡಿದಾಗ ಎಷ್ಟೈತಿ ಬೊಗಣಿನ ತುಂಬಿ ಹೋತು ನೋಡಿರಿ. ಇನ್ನೂ ನಾವು ಉಪ್ಪು ಹಾಕಿಲ್ಲ ರೀ, ಈಗ ಹಾಕ್ತೀನಿ ರೀ ಉಪ್ಪು. ಅಷ್ಟ ಕುದಿಲ್ರಿ ಇದು. ನೋಡಿರಿ, ಇಷ್ಟು ಉಪ್ಪು ತಗೊಂಡೆ ನಾನು, ಕಲ್ಲು ಉಪ್ಪು ಹಾಕಾಕತ್ತೀನಿ ನಾನು. ಚೆನ್ನಾಗಿ ಕೈ ಆಡ್ಸೋಣ, ಕುದಿಲ್ರಿ. ಉಪ್ಪು ಹಾಕ್ಬೇಕು ನೋಡಿರಿ. ನೀವು ಹೆಂಗೆ ನೀವು ಹೆಂಗೆ ಮಾಡ್ತೀರ ನನಗೆ ಗೊತ್ತಿಲ್ಲ ರೀ. ಮತ್ತು ನೀವು ಆಮೇಲೆ ಹಂಗೆ ಮಾಡ್ಬೋದಾಗಿತ್ತು, ಹಿಂಗೆ ಮಾಡ್ಬೋದಾಗಿತ್ತು, ಇದನ್ನು ಹಾಕ್ಬೇಕು, ಅದನ್ನು ಹಾಕ್ಬೇಕು. ನಮ್ಮ ಅತ್ತೆ ನಮ್ಮ ಅತ್ತೆ ಹೆಂಗೆ ಮಾಡ್ತಾಳೆ, ನಮ್ಮವ್ವ ಹೆಂಗೆ ಮಾಡ್ತಾಳೆ, ನಾನು ಹಂಗೆ ಮಾಡಕತ್ತೀನಿ ರೀ. ನೀವು ಹೆಂಗೆ ಮಾಡ್ತೀರಿ ನಿಮ್ಮ ಇಷ್ಟದ ಪ್ರಕಾರ ನೀವು ಮಾಡ್ಕೇರಿ. ನಾವು ಇದನ್ನು ಹೆಂಗೆ ಮಾಡ್ತೀವಪ್ಪ, ನಮ್ಮ ಅತ್ತೆ ಹೆಂಗೆ ಮಾಡ್ತದ್ಲು ಅಂತಂದ್ರೆ, ರಾತ್ರಿ ಮಕ್ಕನ ಹೊತ್ನ್ಯಾಗ ನುಚ್ಚೆಲ್ಲ ಚೆನ್ನಾಗಿ ತೊಳೆದು ಅದಕ್ಕೆ ಸ್ವಲ್ಪ ಮಜ್ಜಿಗೆ ಕಲಸಿ ನೆನೆ ಇಡ್ತಿದ್ಲು ರೀ. ಮುಂಜಾನೆ ಎದ್ದು ಅದು ನೀರೆಲ್ಲ ಬಸ್ದು ಈ ಥರ ಕುದಿಯಕ್ಕೆ ಇಡ್ತಿದ್ಲು ರೀ. ಇದು ಈ ಥರ ಎಲ್ಲ ಕುದ್ದಿಂದ ಅದು ಟೈಮ್ ಅಲ್ಲಿಗೆ ಆಗತ್ತೆ ರೀ ನಮ್ಮ ಮನೆಯವ್ರು ಬರೋದ್ರಾಗ. ಆಮೇಲೆ ಬಿಸಿ ಬಿಸಿ ಇದ್ರಾಗ ಬಿಸಿ ಇರೋತ್ನಾಗ ಮಜ್ಜಿಗೆ ಹಾಕ್ಯಬಾರ್ದ್ರಿ, ಒಡಿತೈತ್ರಿ. ಹಾಲು ಹಾಕ್ಯಬೇಕ್ರಿ. ಒಂದು ಸ್ವಲ್ಪ ಪ್ಲೇಟ್ಗೆ ಹಾಕಿ ಒಂದು ಸ್ವಲ್ಪ ಫ್ಯಾನಿನ ಗಾಳಿಗೆ ಇಟ್ರೆ ಹಾರಿ ಬಿಡ್ತೈತ್ರಿ ಅದು. ಅದ್ರೊಳಗೆ ಮಜ್ಜಿಗೆ ಹಾಕ್ಯಂದು ಊಟ ಮಾಡ್ಬೇಕು ರೀ. ಹೊಟ್ಟಿಗಂತೂ ಎಷ್ಟು ತಂಪು ರೀ, ಅಷ್ಟು ತಂಪಾಗತ್ತೆ ನೋಡಿರಿ. ನಮ್ಮ ಮನೆಯವ್ರು ಮನೇಲಿದ್ದ ಅನ್ನಕತ್ತಿದ್ರು, ಏಟದಾಗತ್ತ ಸ್ವಲ್ಪ ಮ ನುಚ್ಚು ಮಾಡಿಬಿಡು, ಊಟ ಮಾಡಿದ್ರೆ ತಂಪಾಗತ್ತೆ ಅಂತಂದು. ಹಂಗಾಗಿ ಮಾಡಾಕತ್ತೀನಿ ನೋಡ್ರಿ. ಯಾಕಂತಂದ್ರೆ ಅವರು ಯಾಕೆ ಬಿಸ್ಲಾಗ ಕೆಲಸ ಮಾಡ್ತಾರಲ್ರಿ, ಅದು ತ ಸ್ವಲ್ಪ ಈಟದಾಗ ಆಗತ್ತೆ ರೀ ಅವ್ರಿಗೆ. ಮತ್ತು ನಮ್ಮದು ತಗಡಿ ತಗಡಿನ ಮನೆ ರೀ ಇದು, ಹಂಗಾಗಿ ನಮಗೂ ಈಟದಾಗ ಆಗಿರುತ್ತೆ. ಸ್ವಲ್ಪ ಈ ಥರ ಮತ್ತು ಮಾಡ್ಕೊಂಡು ಊಟ ಮಾಡಿಬಿಟ್ರೆ ಆರೋಗ್ಯಕ್ಕೂ ಒಳ್ಳೇದು ರೀ. ಆರೋಗ್ಯಕ್ಕಂತೂ ಇನ್ನೂ ಒಳ್ಳೇದು ರೀ ಇದು. ಯಾಕಂತಂದ್ರೆ ಇದು ಜೋಳದ್ದಲ್ರಿ, ಜೋಳದ ರೋ ಜೋಳದ ರೊಟ್ಟಿ ಆಯ್ತು, ಜೋಳದ್ದು ನುಚ್ಚಾತು, ಜೋಳದ ಮುದ್ದೆ ಆಯ್ತು, ಎಲ್ಲದು ನಮ್ಗೆ ಆರೋಗ್ಯಕ್ಕೆ ತುಂಬ ಒಳ್ಳೇದು ರೀ. ನೀವು ಒಂದು ಸಲ ಈ ಥರ ಅಡ್ಗೆ ಮಾಡ್ಕೊಂಡು ಊಟ ಮಾಡಿ ಊಟ ಮಾಡಿ ನೋಡಿರಿ, ಭಾರಿ ಅಂದ್ರೆ ಭಾರಿ ಚಲೋ ಇರುತ್ತೆ ರೀ ಆರೋಗ್ಯ. ಈಗ ನೋಡಿರಿ, ಇಷ್ಟು ಉಳ್ದಾವ್ರಿ ಬಿಸಿನೀರು. ಬಿಸಿನೀರು ಕಾಯಿ ಕುಡಿತೀನಿ ರೀ ನಾನು. ನೀರು ಕುಡ್ರಿ, ಹೊಟ್ಟೆ ತುಂಬ ನೀರು ಕುಡ್ರಿ, ಬಿಸಿಲು ದಿನ ಐತಿ. ಕುಡಿತೀನಿ ನೋಡಿರಿ ನಾನು. ನನಗೆ ತಣ್ಣೀರು ನಡೆಯಲ್ಲ ರೀ, ಹಂಗಾಗಿ ನಾ ಬಿಸ್ನೀರು ಕುಡಿತೀನಿ ನೋಡಿರಿ. ಯಾವಾಗ ಕುಡಿದ್ರೂ ಬಿಸ್ನೀರು ಕಾಯ್ಸ್ಕೊಂಡ ಕುಡಿತೀನಿ ರೀ ನಾನು. ನನ್ನ ಮಕ್ಳಿದ್ರೆ ಕಾಯ್ಸಿ ಕೊಡ್ತಾರೆ, ಅವ್ರು ಇಲ್ಲ ಅಂತಂದ್ರೆ ಶಾಲಿಗೆ ಅದಕ್ಕೆ ಹೋದ್ರೆ ನಾನು ಕಾಯ್ಸ್ಕೊಂಡು ಕುಡಿತೀನಿ ನೋಡಿರಿ. ಯಾವಾಗ ಕುಡಿದ್ರು ನಾ ಬಿಸ್ನೀರು ಕುಡಿತೀನಿ ರೀ. ಬಿಸ್ನೀರಾಗಲಿ ತಣ್ಣೀರಾಗಲಿ ಒಟ್ಟು ನೀರು ಕುಡೀರಿ, ಆರೋಗ್ಯಕ್ಕೆ ತುಂಬ ಒಳ್ಳೇದು ರೀ.
ಕುದಿಯಾಕತೈತ್ರಿ ಇದು. ಇದೆಲ್ಲ ರೆಡಿ ಆಗಿಂದ ಆಮೇಲೆ ನಿಮಗೆ ತೋರಿಸ್ತೀನಿ ರೀ. ಮತ್ತು ಇದು ಜಾಸ್ತಿ ಆಗತ್ತೆ ರೀ. ನುಚ್ಚು ಹೆಂಗೆ ಬಂದೈತೆ ಅಂತಂದು ನೋಡ್ರಿ, ಎಷ್ಟು ಮಸ್ತ್ ಬಂದೈತೆ ನೋಡ್ರಿ ನುಚ್ಚು. ಮತ್ತು ಇದು ಯಾಕೆ ಹಿಂಗೈತೆ ಅಂತಂದು ಅನ್ಕೋಬೇಡ್ರಿ, ಯಾಕಂತಂದ್ರೆ ಅದು ಕುದ್ದು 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 ಎಲ್ಲ ಈ ಥರ ಆಗೈತೆ ನೋಡ್ರಿ. ಇದೇ ಥರನ ಆಗ್ಬೇಕು ನೋಡ್ರಿ, ಮಸ್ತ್ ಆಗತ್ತೆ ನೋಡ್ರಿ. ನುಚ್ಚು ಮಜ್ಜಿಗೆ ಹಾಲು ಊಟ ಮಾಡಿದ್ರೆ ಸೂಪರ್ ರೀ. ತುಪ್ಪ ಹಾಕಿನಿ ನೋಡ್ರಿ. ಇದು ಬಿಸಿ ಐತಲ್ರಿ, ಹಂಗಾಗಿ ಮಜ್ಜಿಗೆ ಹಾಕಲ್ರಿ ನಾನು ಅದ್ರಾಗ. ಅದ್ರ ಮಜ್ಜಿಗೆ ಅದಾವ್ರಿ, ಸ್ವಲ್ಪ ತಗೊಂಬರ್ತೈತೆ ನೋಡಿದ. ಒಂದು ಚಟ್ನಿ ಹಚ್ಚಿ ನೋಡ್ರಿ. ಸ್ವಲ್ಪ ಗುರೆಳ್ಳು ಪುಡಿ ಹಾಕ್ಲೆ, ಸ್ವಲ್ಪ ಗುರೆಳ್ಳು ಪುಡಿ ಹಾಕಿ ನೋಡ್ರಿ. ಇನ್ನೊಂದು ಸ್ವಲ್ಪ ಹಾಕ್ಲಿ, ಇನ್ನೊಂದು ಸ್ವಲ್ಪ ಹಾಕ್ಬೇಕಂತ್ರಿ. ಹ್ಞೂ ನೀವು ಹಿಂಗೆ ಬೇಕಾರೆ ಊಟ ಮಾಡ್ಬೋದು ರೀ. ಇದು ಇಲ್ಲಕ್ಕಂತಂದ್ರೆ ಇದ್ರೊಳಗೆ ಹಾಲು ಹಾಕ್ಯಬೋದು ರೀ. ನಾನು ಹಾಲು ಹಾಕಿ ಕೊಡ್ತೀನಿ ರೀ ನಮ್ಮ ಮನೆಯವ್ರಿಗೆ. ಇದ್ರಾಗ ಹಾಕ್ಲಿ, ಇದ್ರಾಗ ತಕ್ಕೊಂತೀನಿ ರೀ ನಾನು. ಸ್ವಲ್ಪ ಹಾಲು ಹಾಕ್ತೀನಿ ನೋಡ್ರಿ, ನಿಮಗೆ ತೋರ್ಸಕ್ಕಂತೇಳಿ ಹಾಲು ಹಾಕ್ತೀನಿ ರೀ. ಯಾಕಂತಂದ್ರೆ ನಮ್ಮ ಮನೆಯವ್ರು ಹಂಗೆ ಉಣ್ತಿದ್ರಿ ತುಪ್ಪ. ಅದನ್ನು ನುಚ್ಚು ಮಜ್ಜಿಗೆ ಊಟ ಮಾಡೋಕೆ ಎಲ್ಲರೂ ನಮ್ಮ ಮನೆಗೆ ಬರ್ರಿ. ಮಜ್ಜಿಗೆ ಹಾಕಿಲ್ರಿ, ಹಾಲು ಹಾಕೀನಿ. ಸ್ವಲ್ಪ ಮಜ್ಜಿಗೆ ಮಾಡೀನಿ ನೋಡ್ರಿ ಇಲ್ಲಿ. ಚಾರ್ಜ್ ಕಮ್ಮಿ ಐತ್ರಿ ಫೋನ್ಯಾಗ, ಈಗ ಬಂದೈತ್ರಿ ಕರೆಂಟ್. ನಿಮಗೆ ಸ್ವಲ್ಪ ತೋರಿಸಿ ಚಾರ್ಜ್ ಇಡ್ತೀನಿ. ಉಪ್ಪು ಹಾಕಿ ನೋಡ್ರಿ, ರೆಡಿ ಆಯ್ತು ನೋಡ್ರಿ ನಮ್ಮದು ಊಟ. ಇದು ಕೆನೆ ರೀ, ಮತ್ತೇನು ಅನ್ಕೋಬೇಡ್ರಿ, ಕೆನೆ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಊಟ ನೋಡ್ರಿ. ಕೊಡು ನನಗೆ ಅಪ್ಪ. ಊಟ ಮಾಡ್ತೀರಾ?
ಹ್ಞೂ.
ನೋಡ್ರಿ ನಮ್ಮದು ಊಟ ಹೆಂಗೈತಂತ. ಹ್ಞೂ ಸರಿ ತಗೋರಿ, ಊಟ ಮಾಡ್ರಾ.
ಚಲೋ ಆಗೈತೆ.
ಮಸ್ತಾಗೈತೆ. ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್ ಎಲ್ಲರೂ. ನುಚ್ಚು, ಹಾಲು, ಮಜ್ಜಿಗೆ.
ಹ್ಞೂ. ಇಲ್ಲ, ನಮ್ಮ ಮನೆಯವರು ಬ್ಯಾಳೆ ತರಕ್ಕೆ ಹೋಗ್ಯಾರ ನೋಡ್ರಿ. ತೊಗರಿ ಬ್ಯಾಳೆ ಖಾಲಿ ಆಗ್ಬಿಟ್ಟಿದ್ವಿ ರೀ ಮುಂಜಾನೆ. ಬ್ಯಾಳೆ ತರಕ್ಕೆ ಹೋಗ್ಯಾರ ನೋಡ್ರಿ ನಮ್ಮ ಮನೆಯವರು. ನಮ್ಮ ಸಿದ್ದು ಹೋಗ್ಯಾರ ರೀ ಅಂಗಡಿಗೆ, ಕಿರಾಣಿ ಅಂಗಡಿಗೆ ಹೋಗ್ಯಾರ ನೋಡ್ರಿ. ಇಲ್ಲಿ ತೊಗೊಳಕತ್ಯಾರ ನೋಡ್ರಿ. ಬ್ಯಾಳೆ ಹೇಳ್ಯಾರ ಈಗ ಅವ್ರಿಗೆ ಅಣ್ಣಾರು ಕೊಡಕತ್ಯಾರ ನೋಡ್ರಿ. ಮುಂಜಾನೆನ ಮಾರ್ಕೆಟ್ಗನ ಗದ್ದಲ ಇರ್ತೈತ್ರಿ. ಯಾಕೆ ಗದ್ದಲ ಭಾಳ ಇದು ಇಲ್ರಿ ಅಂದ್ರೆ ಜಲ್ದಿ ಹೋಗಿದ್ರಿ ನಮ್ಮ ಮನೆಯವರು, ಜಲ್ದಿ ಹೋಗಿದ್ರಿ ಮುಂಜಾನೆ. ಹಂಗಾಗಿ ಗಾಡಿ ಅವು ಜಗ್ಗ ಅಡ್ಡಾಡ್ತಿರ್ತಾವ್ರಿ. ಬ್ಯಾಳೆ ಎಲ್ಲ ತಂದು ಕೊಟ್ಟು ಅವ್ರ ಕೆಲ್ಸಕ್ಕೆ ಹೋದ್ರಿ. ಸುಪ್ರಿಯಾ ಸಿದ್ದು ಸಾಲಿಗೆ ಹೋದ್ರು. ಫ್ರೆಂಡ್ಸ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ಹುಡ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾಕಂತಂದ್ರೆ ನಿಮ್ಮ ಸಪೋರ್ಟ್ ಇರ್ಲಾರ್ದ ನಾವು ಮುಂದಕ್ಕೆ ಬರೋಕ್ಕೂ ಆಗಲ್ಲ, ಬೆಳೆಯೋಕ್ಕೂ ಆಗಲ್ಲ ರೀ. ಯಾಕಂತಂದ್ರೆ ನಿಮ್ಮ ಸಪೋರ್ಟ್ ನಮಗೆ ಭಾಳ ಅಂದ್ರೆ ಭಾಳ ಮುಖ್ಯ ರೀ ನಮ್ಗೆ. ನೀವು ತೋರಿಸೋ ಪ್ರೀತಿ ನಾವು ಬೆಲೆ ಕಟ್ಟೋಕ್ಕಾಗಲ್ಲ ರೀ ನಾವು. ಭಾಳ ಖುಷಿ ಆಗತ್ತೆ ರೀ ನಮಗಂತ್ರ. ನಿಮ್ಮ ನೀವು ಕಮೆಂಟ್ ಮಾಡಿ ನಿಮ್ಮದು ಅಭಿಪ್ರಾಯ ಹೇಳ್ತೀರಲ್ಲ, ಭಾಳ ಖುಷಿ ಆಗತ್ತೆ ರೀ ನನಗೆ. ಈ ಥರ ಐತೆ ನೋಡ್ರಿ ಕುಷ್ಟಗಿ ಬಸ್ ಸ್ಟ್ಯಾಂಡ್, ಈ ಥರ ಐತೆ ನೋಡ್ರಿ. ಇದು ಬಸ್ ಸ್ಟ್ಯಾಂಡ್ ಅಲ್ರಿ, ಇದು ಈ ಕಡೆ ರೀ ಇದು. ಇನ್ನು ಹಂಗೆ ರೋಡ್ ಕಾಣುತ್ತಲ್ರಿ, ಹಂಗೆ ಹೋದ್ರೆ ಮುಂದೆ ಬಸ್ ಸ್ಟ್ಯಾಂಡ್ ಐತ್ರಿ. ಇಲ್ಲಿ ಮುಂದೆ ಕತ್ತ ಬಂದ್ರೆ ಕಾಯಿಪಲ್ಲೆ ಮಾರ್ಕೆಟ್ ಐತ್ರಿ. ಬರಾಕತ್ತಾರ ನೋಡ್ರಿ ನಮ್ಮ ಮನೆಯವ್ರು. ನಮ್ಮ ಸಿದ್ದು ಹಿಡ್ಕೊಂಡ್ ಕುಂತಾನಲ್ರಿ ಹಿಂದೆ ಹಂಗತ್ತ ಫೋನ್ನ. ಬರಕತ್ತಾರ ನೋಡ್ರಿ ಈಗ. ಬಂದ್ರ ನೋಡ್ರಿ ಈಗ. ಪೆಟ್ರೋಲ್ ಬಂಕ್ ಐತ್ರಿ ಈಗ. ಇಲ್ಲೆಲ್ಲ ತರಕಾರಿ ಅದನ್ನೆಲ್ಲ ಹಚ್ತಿರ್ತಾರೆ ರೀ. ಇನ್ನೂ ಹಚ್ಚಿಲ್ರಿ, ಇನ್ನೂ ಟೈಮ್ ಆಗಿಲ್ಲ. ಅಲ್ಲೇ ಪೆಟ್ರೋಲ್ ಬಂಕ್ ಐತ್ರಿ, ಇಲ್ಲೇ ಇಲ್ಲಿ ಸೈಡಿಗೆ ಐತ್ರಿ ಇಲ್ಲಿ. ಇದೆಲ್ಲ ಕಾಯಿಪಲ್ಲೆ ಮಾರ್ಕೆಟ್ ನೋಡ್ರಿ ಇದು. ಬರಕತ್ತಾರ್ರಿ ಈಗ.